ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ಬಾಬಾರವರ ಆಶೀರ್ವಾದದಿಂದ ಹಾಗೆ ನೀವು ನಂಬಿದ ದೇವತೆಗಳ ಆಶೀರ್ವಾದ, ನೀವು ಮಾಡಿದ ಪುಣ್ಯ ಕಾರ್ಯಗಳು ನಿಮ್ಮನ್ನು ಸಂರಕ್ಷಿಸ್ತಾ ಇದ್ದಾವೆ. ಹಾಗಾದರೆ ಇವತ್ತಿನ ರೀಡಿಂಗ್ ಯಾವ ರೀತಿಯ ಒಂದು ಎನರ್ಜಿಯೊಂದಿಗೆ ನಿಮ್ಮನ್ನು ಕನೆಕ್ಟ್ ಮಾಡುತ್ತೆ? ಹಾಗಾದರೆ ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ನಿಮ್ಮ ಮನದಲ್ಲಿರುವ ಅನೇಕ ರೀತಿಯ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ಉತ್ತರ ನೀಡೋದ್ರ ಜೊತೆಗೆ ನಿಮಗೆ ಸರಿಯಾದ ಮಾರ್ಗದರ್ಶನ ಹಾಗೆ ಸರಿಯಾದ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮನ್ನು ಬ್ಲೆಸ್ ಕೂಡ ಮಾಡುತ್ತೆ. ಹಾಗೆ ನೀವು ಯಾವ ರೀತಿಯ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತಗೊಂಡ್ರೆ ಉತ್ತಮ ಅನ್ನೋದನ್ನು ಕೂಡ ಗೈಡ್ ಮಾಡುತ್ತೆ. ಹಾಗಾದರೆ ಗುರುವಿನ ನಾಮಸ್ಮರಣೆ ಮಾಡ್ತಾ ಹಾಗೆ ನೀವು ನಂಬಿದ ದೇವತೆಗಳ ಸ್ಮರಣೆಯನ್ನು ಮಾಡ್ತಾ ಈ ರೀಡಿಂಗ್ನ ನೋಡಲಿಕ್ಕೆ ಶುರು ಮಾಡಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗಾದರೆ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ಮೊದಲನೇದಾಗಿ ನಿಮಗೆ ಇಲ್ಲಿ ಯಾವ ಮೆಸೇಜನ್ನು ಕೊಟ್ಟಿದೆ ಅಂದರೆ, ಈಗ ನೀವು ಆದಷ್ಟು ನಕಾರಾತ್ಮಕ ಯೋಚನೆಗಳನ್ನು ನಿಮ್ಮ ಮನಸ್ಸಲ್ಲಿ ಕಡಿಮೆ ಮಾಡ್ಕೊಳ್ತಾ ಇದ್ದೀರಾ. ಶ್ರದ್ಧೆಯ ಕಡೆ ಹಾಗೆ ಒಂದು ಆಧ್ಯಾತ್ಮಿಕತೆಯ ಕಡೆ ನಿಮ್ಮ ಮನಸ್ಸು ನೆಲೆಗೊಳ್ತಾ ಇದೆ. ನಿಧಾನವೇ ಆದರೂ ಸರಿ ನೀವು ಈಗ ಸರಿಯಾದ ದಾರಿಯಲ್ಲೇ ಇದ್ದೀರಾ. ಅಂದರೆ ನೀವು ನಿಮ್ಮನ್ನು ತಿದ್ಕೊಳ್ಳೋದಾಗಿರ್ಬೋದು, ಇಲ್ಲ ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ಕೆಲವೊಂದು ವಿಚಾರಗಳಲ್ಲಿ ಸ್ಪಷ್ಟತೆಯನ್ನು ಕಂಡುಕೊಳ್ಳೋದಾಗಿರ್ಬೋದು, ನಿಧಾನ ಆಗಿರ್ಬೋದು, ಆದರೆ ಸರಿಯಾದ ದಾರಿಯಲ್ಲಿ ಸಾಗುವ ಮನಸ್ಸು ಈ ಸಮಯದಲ್ಲಿ ನೀವು ಮಾಡಿದ್ದೀರಾ ಅಂದರೆ ಇದು ನಿಮ್ಮ ಒಂದು ಒಳ್ಳೆಯ ಸಮಯ ಕೂಡಿ ಬಂದಿದೆ ಅನ್ನುವ ಶುಭ ಸೂಚನೆಯನ್ನು ಇಲ್ಲಿ ಮೊದಲನೆಯದಾಗಿ ಕೊಡ್ತಾ ಇದೆ. ಸರಿಯಾದ ಸಮಯಕ್ಕೆ ಸರಿಯಾದ ಬದಲಾವಣೆಯೊಂದಿಗೆ ನೀವೇನು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ ಈ ದಾರಿ, ಇದು ನಿಮ್ಮನ್ನು ಸುಖ, ಶಾಂತಿ, ಸಮೃದ್ಧಿಯ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಅದು ಆರೋಗ್ಯದ ಸಮೃದ್ಧಿ ಆಗಿರ್ಬೋದು, ಇಲ್ಲ ಒಂದು ನೆಮ್ಮದಿಯ ಜೀವನದ ಸಮೃದ್ಧಿ ಆಗಿರ್ಬೋದು, ಇಲ್ಲ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು ಕೆಲವೊಂದು ವಿಚಾರಗಳಲ್ಲಿ ನಿಮ್ಮನ್ನು ನೀವೇನು ಕಡೆಗಣಿಸ್ಕೊಂಡಿದ್ರಲ್ಲ ಅದನ್ನು ತಪ್ಪನ್ನು ಸರಿಪಡಿಸ್ಕೊಂಡು ಈಗ ನೀವು ಮುಂದೆ ಹೋಗ್ತಾ ಇದ್ದೀರಲ್ಲ ಒಂದು ವಿಶ್ವಾಸದಿಂದ, ಆ ಒಂದು ಸಮೃದ್ಧಿ ಆಗಿರ್ಬೋದು. ಒಟ್ಟಾರೆಯಾಗಿ ಈಗ ನಿಮ್ಮ ಜೀವನ ಸುಖ, ಶಾಂತಿ, ಸಮೃದ್ಧಿಯ ಕಡೆ ಹೋಗ್ತಾ ಇದೆ ಎನ್ನುವ ಸೂಚನೆಯನ್ನು ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ಬಲವಾದ ಕಾರಣ ನಿಮ್ಮ ಸ್ವ ಮೌಲ್ಯವನ್ನು ಹಾಗೆ ಶಕ್ತಿಗಳನ್ನು ನೀವು ಈ ಸಮಯದಲ್ಲಿ ಅರ್ತಿದ್ದೀರಾ. ಹಾಗಾಗಿ ಈಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿದೆ, ಸಕಾರಾತ್ಮಕತೆಯ ಬಲ ಕೂಡ ಹೆಚ್ಚಾಗಿರೋದ್ರಿಂದ ಕೆಟ್ಟ ಯಾವುದೇ ಒಂದು ದೃಷ್ಟಿಯಾಗಿರ್ಬೋದು, ಪರಿಣಾಮ ಆಗಿರ್ಬೋದು, ಜನರಾಗಿರ್ಬೋದು, ಏನೂ ನಿಮ್ಮನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಗುರುವಿನ ಶರಣದಲ್ಲಿದ್ದೀರಾ, ಹಾಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಸಾಕ್ತಾ ಇದ್ದೀರಾ. ನಿಮ್ಮ ಉದ್ದೇಶ ನಿಮ್ಮ ಒಂದು ಗುರಿಯನ್ನು ಮುಟ್ಟೋದಾಗಿದೆ. ಹಾಗಾಗಿ ಈಗ ನಕಾರಾತ್ಮಕ ವಿಚಾರಗಳ ಬಗ್ಗೆ ಆಗಿರ್ಬೋದು, ಅಂತ ಜನರ ಬಗ್ಗೆ ಆಗಿರ್ಬೋದು ಯೋಚಿಸುವ ಪುರುಸೊತ್ತು ನಿಮಗಿಲ್ಲ. ಈಗ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಸಾಧನೆ ಮಾಡಬೇಕು ಅಂತೇಳಿ ಈಗ ನೀವು ಅಂದ್ಕೊಂಡಿದ್ದೀರಾ. ಹೇಗಪ್ಪ ಅಂದರೆ 7 ಗಂಟೆವರೆಗೂ ನೀವು ಮಲಗಿದ್ರಿ ಅಂದರೆ ನಿಮ್ಮ ಕನಸುಗಳನ್ನು ನೀವು ಇನ್ನೂ ಮಲಗಿಸಿದ್ದೀರಾ ಅಂತ ಹೇಳ ಅರ್ಥ. ಅಂದರೆ ನಿಮ್ಮ ಕನಸುಗಳು ಕೇವಲ ಕನಸುಗಳು ಮಾತ್ರ, ಅವು ಯಾವತ್ತಿಗೂ ಸತ್ಯ ಆಗೋಲ್ಲ ಅಂಥೇಳಿ. ಯಾವಾಗ ನೀವು ನಿಮ್ಮನ್ನು ಒಂದು ಪ್ರಾತಃ ಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು 5 ಗಂಟೆ ಸಮಯದಲ್ಲಿ ಎಬ್ಬಿಸ್ತಾ ಇದ್ದೀರಾ ಅಂದರೆ ನೀವು ಎದ್ದು ಒಂದು ನಿಮ್ಮ ದಿನನಿತ್ಯದ ಕರ್ಮಗಳ ಜೊತೆ ನೀವು ಒಂದು ಧ್ಯಾನಕ್ಕೆ ಶರಣಾಗಿದ್ದೀರಾ, ನಿಮಗೆ ನೀವು ಸಮಯ ಕೊಡ್ಕೊಳ್ತಾ ಇದ್ದೀರಾ, ಅದು ವಾಕ್ ಮಾಡೋದಾಗಿರ್ಬೋದು, ಒಂದು ಶಿಸ್ತುಬದ್ಧ ಜೀವನದ ಕಡೆ ನೀವು ಗಮನ ಹರಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಕನಸನ್ನು ನನಸು ಮಾಡಿಸಿಕೊಳ್ಳಲು ಈಗ ನೀವು ಸರಿಯಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಅಂದರೆ ಸರಿಯಾದ ದಾರಿಯಲ್ಲಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಒಂದು ಶಿಸ್ತುಬದ್ಧ ಜೀವನವನ್ನು ನೀವು ಈ ಸಮಯದಲ್ಲಿ ನಡೆಸ್ತಾ ಇದ್ದೀರಾ, ಆಧ್ಯಾತ್ಮಿಕತೆಯನ್ನು ನಂಬ್ತಾ ಇದ್ದೀರಾ. ಆ ಪ್ರಯಾಣದಲ್ಲಿ ನಾನು ಸುರಕ್ಷಿತನಾಗಿದ್ದೀನಿ, ಹಾಗೆ ಗುರುವಿನ ಶರಣದಲ್ಲಿದ್ದೀನಿ, ನಾನು ಏನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನೋ ನನ್ನ ಕನಸುಗಳನ್ನು ನಾನು ಪೂರೈಸ್ಕೊಳ್ತೀನಿ, ಅದಕ್ಕೆ ಮೊದಲು ನಾನು ನನ್ನ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ತೀನಿ ಅನ್ನೋ ರೀತಿಲಿ ನೀವು ಒಂದು ಹೋರಾಟವನ್ನು ಮಾಡಿದ್ರಿ, ಮಾಡ್ತಾ ಇದ್ದೀರಾ. ಕೆಲವರು ಮಾಡಿದವರು ಅದರ ಫಲವನ್ನು ಪಡ್ಕೊಂಡಿದ್ದೀರಾ. ನೀವೇನು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಧ್ಯಾನ ಮಾಡಿದಿರೋ, ಪೂಜೆ ಮಾಡಿದಿರೋ, ಅದಕ್ಕೆ ನಿಮಗೆ ಪ್ರತಿಫಲ ಸಿಕ್ಕಿದೆ. ನೀವು ಕೃತಜ್ಞತೆಯನ್ನು ಗುರುವಿಗೆ ಸಲ್ಲಿಸಿದ್ದೀರಾ. ಅದೇ ಪ್ರಕಾರ ಇನ್ನೂ ಆ ಪ್ರಯತ್ನದಲ್ಲಿ ನೀವು ಮುಂದುವರಿತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಯನ್ನು ಕಂಡಿದ್ದೀರಾ. ಶಿಸ್ತು ಬಂದಿದೆ ನಿಮಗೆ ಜೀವನದಲ್ಲಿ, ಒಂದು ನಂಬಿಕೆ ಬಂದಿದೆ, ಭರವಸೆ ಬಂದಿದೆ. ಯಾರದ್ದೋ ಮೇಲಲ್ಲ, ನಿಮ್ಮ ಮೇಲೆ ನಿಮಗೆ ಬಂದಿದೆ. ಇದನ್ನು ಕಂಡುಕೊಟ್ಟ ದೇವರು ನಿಮ್ಮ ಪಾಲಿಗೆ ಈ ಸಮಯದಲ್ಲಿ ಗುರುವಾಗಿದ್ದಾರೆ. ಅರಿವು ಕಲಿಸುವ, ದಾರಿ ತೋರಿಸುವ, ಮಾರ್ಗದರ್ಶನ ಮಾಡುವ ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ನೀವು ದಾರಿ ತಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಕನಸುಗಳು ಕೈಗೂಡ್ತವೆ. ಹಾಗೆ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಸಾಧನೆ ಮಾಡ್ತೀರಾ. ಆದಷ್ಟು ಬೇಗನೆ ನೀವು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಹಾಗೆ ಕೆಲವು ತಪ್ಪುಗಳನ್ನು ತಿದ್ಕೊಳ್ತೀರಾ, ವಾಸ್ತವ ಒಂದು ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ತೀರಾ. ಹಾಗೆ ಕೆಲವು ಸತ್ಯ ಆಗಿರ್ಬೋದು, ಕೆಲವರ ಒಂದು ಸ್ವಭಾವ ಆಗಿರ್ಬೋದು, ಕೆಲವು ಸ್ಪಷ್ಟತೆ ನಿಮಗೆ ಸಿಗ್ತವೆ. ಇದರಿಂದ ನಿಮಗೆ ಸ್ವಲ್ಪ ನೋವು ಆಗ್ಬೋದು, ಆದರೆ ಒಂದು ಪಾಠ ಕಲಿತೀರಾ, ಅದರಿಂದ ಹೊರಗೆ ಬರ್ತೀರಾ ಆದಷ್ಟು ಬೇಗನೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ನೀವು ಗುರುವಿನ ಶರಣದಲ್ಲಿರೋದ್ರಿಂದ ನಿಮ್ಮ ಜೀವನದಲ್ಲಿ ಏನೇ ಹೋದರೂ ಏನೇ ಬಂದರೂ ಅದು ಒಳ್ಳೆಯದಕ್ಕೆ ಆಗಿರುತ್ತೆ. ಯಾಕಂದರೆ ನೀವೀಗ ಅವರ ಶರಣದಲ್ಲಿದ್ದೀರಾ, ನಿಮ್ಮ ಮಕ್ಕಳು ನಿಮ್ಮ ಶರಣದಲ್ಲಿದ್ದರೆ ನೀವು ಹೇಗೆ ಅವರ ಬಗ್ಗೆ ಕೇರ್ ತಗೊಳ್ತೀರಲ್ಲ ಆ ಸಣ್ಣ ಮಗು ಬಗ್ಗೆ, ಅದೇ ರೀತಿ ಈಗ ನೀವು ನಿಮ್ಮ ಒಂದು ಪರಿಪೂರ್ಣ ಒಂದು ಜೀವನವನ್ನು, ಭವಿಷ್ಯವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿರೋದ್ರಿಂದ ಅವರು ನಿಮ್ಮ ಜೀವನದ ಜವಾಬ್ದಾರಿಯನ್ನು, ಭಾರವನ್ನು ಭರಿಸಿದ್ದಾರೆ. ಹಾಗಾಗಿ ನಿಮಗೆ ಏನು ಬೇಕೋ ಅದನ್ನು ಕೊಡ್ತಾರೆ, ಏನು ಬೇಡ ನಿಮಗೆ ಅಹಿತಕರ ಅಂದದ್ದನ್ನು ಅವರು ನಿಮ್ಮಿಂದ ದೂರ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಯಾವುದೋ ಒಂದು ಶಕ್ತಿಯು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಆ ಶಕ್ತಿ ಒಂದು ಸಹಾಯ ಆಗಿರ್ಬೋದು, ಇಲ್ಲವೇ ಒಂದು ಪರಿವರ್ತನೆಯಾಗಿ ಬರ್ತಾ ಇರ್ಬೋದು, ಹಾಗೆ ಒಬ್ಬ ವ್ಯಕ್ತಿ ಕೂಡ ಆಗಿ ಬರ್ತಾ ಇರ್ಬೋದು ನಿಮ್ಮ ಕಡೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಕಾಣಿಸ್ತಾ ಇದೆ. ಆ ಒಬ್ಬ ವ್ಯಕ್ತಿ ನಿಮ್ಮ ಕಡೆ ಈಗ ಬರ್ತಾ ಇದ್ದಾರೆ, ಆಕರ್ಷಣೆ ಆಗಿದ್ದಾರೆ ಅಂದರೆ ಅವರು ತುಂಬ ಕಷ್ಟ, ನೋವು, ನಿಂದನೆ, ಹಿಂಸೆ ಅನುಭವಿಸಿದ್ದಾರೆ. ಅವರಿಗೆ ಸಿಕ್ಕ ಈ ಬದಲಾವಣೆ ಅವರ ಜೀವನದಿಂದ ಕೆಲವು ವಿಚಾರಗಳು, ಕೆಲವು ಜನರನ್ನು, ಸಂಬಂಧಗಳನ್ನು ಅಂತ್ಯವಾಗಿಸಿದೆ.
ಆ ವ್ಯಕ್ತಿ ತಮ್ಮ ಕಷ್ಟಗಳನ್ನಾಗಿರ್ಬೋದು, ಪರಿವರ್ತನೆಗಳನ್ನಾಗಿರ್ಬೋದು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಬಯಸ್ತಾ ಇರ್ಬೋದು, ಆಮಂತ್ರಣ ನೀಡ್ತಾ ಇದ್ದಾರೆ. ಹಾಗೆ ಅವರು ನಿಮ್ಮನ್ನು ಭೇಟಿಯಾಗಲು ಬಯಸ್ತಾ ಇದ್ದಾರೆ, ಇಲ್ಲ ಕರೀತಾ ಇರ್ಬೋದು. ಹಾಗೆ ಆ ವ್ಯಕ್ತಿ ಹಳೆಯ ಕಾಲವನ್ನು ಬಯಸ್ತಾರೆ. ಅಂದರೆ ಹಳೆಯ ಕಾಲದ ರೀತಿ ನೀತಿ ಪದ್ಧತಿಗಳನ್ನು, ಒಂದು ಪರಿಸರ ವಾತಾವರಣವನ್ನು, ಆ ಕಾಲದಲ್ಲಿದ್ದ ಒಂದು ಸಂಸ್ಕಾರ ರೀತಿ ನಡವಳಿಕೆಯನ್ನು ಯಾವಾಗಲೂ ಗೌರವಿಸ್ತಾರೆ. ಆ ರೀತಿಯ ಎನರ್ಜಿ, ಆ ವ್ಯಕ್ತಿಯ ಎನರ್ಜಿ ನಿಮಗೆ ಕನೆಕ್ಟ್ ಆಗತ್ತೆ ಸದ್ಯದರಲ್ಲಿ, ಇಲ್ಲ ಈಗಾಗಲೇ ಕನೆಕ್ಟ್ ಆಗಲೂ ಇರ್ಬೋದು ಕೆಲವರ ಎನರ್ಜಿ ಪ್ರಕಾರ. ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ, ನಿಮ್ಮ ಗೆಲುವು ಮತ್ತೊಮ್ಮೆ ಆಗಿದೆ ಒಂದು ವಿಚಾರದಲ್ಲಿ. ಎಲ್ಲ ರೀತಿಯ ನಕಾರಾತ್ಮಕ ಭಾವನೆಗಳಿಂದ ಮುಕ್ತರಾಗಿ ಹೊಸದೊಂದು ಪ್ರಯಾಣ ನಿಮ್ಮ ಜೀವನದಲ್ಲಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ನಿಮ್ಮ ಧ್ಯಾನ, ನಿಮ್ಮ ಗಮನ ಈಗ ನಿಮ್ಮ ಲಕ್ಷ್ಯದ ಕಡೆ ಇಟ್ಟಿದ್ದೀರಾ. ಹಾಗೆ ಗುರುವಿಗೆ ಸಮರ್ಪಣೆಯಾಗಿದ್ದೀರಾ. ನಿಮ್ಮ ಮಕ್ಕಳ ಕನಸನ್ನು ನನಸು ಮಾಡೋಕೆ ನೀವು ಕೂಡ ಈಗ ಒಂದು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿದ್ದೀರಾ, ಪ್ರೇ ಮಾಡ್ತಾ ಇದ್ದೀರಾ. ಪ್ರಾರ್ಥನೆ ಹಗಲಿರುಳು ನಿಮ್ಮ ಸಂಕಲ್ಪದ ಮೂಲಕ ದೃಢವಾಗ್ತಾ ಇರೋದ್ರಿಂದ ಈ ಸಂಕಲ್ಪ ಮ್ಯಾನಿಫೆಸ್ಟ್ ಬೇರೆ ಬೇರೆ ಅಲ್ಲ ಸ್ನೇಹಿತರೆ. ಸಂಕಲ್ಪ ಎಷ್ಟು ದೃಢವಾಗಿದೆಯೋ ಆ ನಂಬಿಕೆ ನಿಮ್ಮನ್ನು ಇಲ್ಲಿ ಗೆಲ್ಲಿಸ್ತಾ ಇದೆ. ಒಂದೊಂದೇ ಹೆಜ್ಜೆ ನಿಮ್ಮ ಮಕ್ಕಳಲ್ಲಿ ಪರಿವರ್ತನೆ ಕಾಣ್ತಾ ಇರ್ಬೋದು, ಇಲ್ಲ ಅವ್ರು ಮುಂದಕ್ಕೆ ಹೋಗ್ತಾ ಇರ್ಬೋದು. ಇದರ ಅನುಭವ ನಿಮಗೆ ಖುಷಿ ಕೊಡ್ತಾ ಇದೆ, ಹಾಗೆ ನಂಬಿಕೆ ಬಲವಾಗಿಸ್ತಾ ಇದೆ. ನಾನು ನಿನ್ನ ಜೊತೆಗೆ ಇದ್ದೀನಿ, ನೀನು ಏನೇ ನನ್ನಿಂದ ಸಹಾಯ ಕೇಳಿದ್ರು ನಾನು ಅದನ್ನು ನಿನಗೆ ಮಾಡ್ತೀನಿ, ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ಜೀವನದಲ್ಲಿ ಭರವಸೆಯ ಬೆಳಕಾಗಿ ನೀನು ಎಲ್ಲೆಲ್ಲಿ ನನ್ನನ್ನು ನೋಡಬೇಕು ಅಂತೇಳಿ ಬಯಸ್ತಾ ಇದೆಯೋ ಆ ಸಮಯದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ನಿನ್ನೆದುರಿಗೆ ಬರ್ತಾನೂ ಇದ್ದೀನಿ, ನಿನ್ನನ್ನು ಕೂಡ ನನ್ನ ದರ್ಶನಕ್ಕೆ ಕರೆಸ್ಕೊಳ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಕೆಲವರ ಎನರ್ಜಿಯ ಪ್ರಕಾರ ಒಂದು ದಿವ್ಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಬಾಬಾ ಹೇಳ್ತಾ ಇದ್ದಾರೆ, ನೀವು ಯಾವ ಲಕ್ಷ್ಯದ ಕಡೆ ಹೊರಟಿದ್ದೀರಲ್ಲ ಆ ಲಕ್ಷ್ಯದ ಮೇಲೆ ಎಷ್ಟು ಗಮನ ಹರಿಸ್ತಾ ಹೋಗ್ತೀರೋ, ಬೇರೆದ್ರ ಕಡೆ ಗಮನ ಕಡಿಮೆ ಮಾಡ್ತಾ ಹೋಗ್ತೀರೋ, ಅಂದರೆ ಯಾರೋ ಏನೋ ಅನ್ಬೋದು, ಇಲ್ಲ ನಿಮ್ಮನ್ನು ವಿಚಲಿತಗೊಳಿಸೋರಾಗಿರ್ಬೋದು, ಇಲ್ಲ ನಿಮ್ಮ ಶ್ರದ್ಧೆ ವಿಶ್ವಾಸವನ್ನು ಕಡಿಮೆ ಮಾಡ್ತಾ ಇದ್ದಾರೋ, ಇಲ್ಲ ಯಾವುದೋ ರೀತಿ ನಿಮಗೆ ಒಂದು ನಕಾರಾತ್ಮಕ ಭಾವಕ್ಕೆ ಎಳ್ಕೊಳ್ತಾ ಇದ್ದಾರಲ್ಲ ಅಂಥವರ ಎನರ್ಜಿಗೆ ನೀವು ಕನೆಕ್ಟ್ ಆಗದೆ ನಿಮ್ಮ ಲಕ್ಷ್ಯದ ಕಡೆ ನೀವು ಎಷ್ಟು ಗಮನ ಕೊಡ್ತಾ ಹೋಗ್ತೀರೋ, ನಿಮ್ಮ ಕಡೆ ನಿಮ್ಮ ಗುರಿಯ ಒಂದು ಸಾಧನೆ ಏನಿದೆಯಲ್ಲ ಅದನ್ನು ನೀವು ಪರಿಪೂರ್ಣಗೊಳಿಸಿಕೊಳ್ಳುವ ಸಂತೋಷವನ್ನು ನೀವು ಅನುಭವಿಸ್ತೀರ ಆದಷ್ಟು ಬೇಗನೆ. ನಿಮ್ಮ ಗುರಿಯ ಬಗ್ಗೆ ಆಗಿರ್ಬೋದು, ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀರಾ ಆ ಗುರಿ ತಲುಪಲಿಕ್ಕೆ ಅನ್ನೋದನ್ನು ಯಾರ ಹತ್ರನೂ ಕೂಡ ನೀವು ವಿವರಿಸಬಾರ್ದು, ಅದು ಪೂರ್ಣ ಹಂತ ತಲುಪುವವರೆಗೂ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಒಂದು ಎನರ್ಜಿ ಕನೆಕ್ಟ್ ಆಗ್ತದೆ. ಹಾಗಾಗಿ ನೀವು ಯಾರ ಹತ್ರನೂ ನಿಮ್ಮ ಗುರಿ ಏನಿದೆ ಅದನ್ನು ಯಾವ ರೀತಿ ನೀವು ಸಾಧನೆ ಮಾಡ್ಕೊಳ್ಳೋಕ್ಕೆ ನೀವು ಏನು ಮುನ್ನೆಚ್ಚರಿಕೆಗಳನ್ನು ತಗೊಳ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಆ ವಿಚಾರಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಬೇಡಿ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಬರ್ತದೆ. ಅದು ಯಾವುದೇ ರೀತಿ ಒಂದು ವಿಚಾರ ಆಗಿರ್ಬೋದು, ವಿದೇಶಕ್ಕೆ ಹೋಗಿ ಓದುವ ವಿಚಾರ ಆಗಿರ್ಬೋದು, ಇಲ್ಲ ಮದುವೆಯ ವಿಚಾರ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸದ ವಿಚಾರ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಒಂದು ವಿಚಾರದಲ್ಲಿ ನಿಮ್ಮ ಮನಸ್ಸಲ್ಲಿ ನೀವು ಒಂದು ದೃಢ ನಿರ್ಧಾರವನ್ನು, ಸಂಕಲ್ಪವನ್ನು ಮಾಡಿಕೊಂಡು ನೀವು ದಿನನಿತ್ಯ ಅದ್ರ ಬಗ್ಗೆ ಪ್ರಯತ್ನ ಪಡ್ತಾ ಇದ್ದೀರಾ, ಮುಂದೆ ಹೋಗಲಿಕ್ಕೆ ಏನಾದರೂ ಬದಲಾವಣೆ ಕಂಡುಕೊಳ್ಳೋಕ್ಕೆ ಏನೆಲ್ಲ ಶ್ರಮ ಪಡ್ತಾ ಇದ್ದೀರಲ್ಲ, ಆ ವಿಚಾರಗಳನ್ನು ಯಾರ ಹತ್ರನೂ ನೀವು ಹೇಳ್ಕೊಳ್ಳೋದು ಬೇಡ ಅಂತೇಳಿ ಬರ್ತಾ ಇದೆ. ಅವರ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಕೆಲವೊಂದು ಸಾರಿ ಪ್ರಭಾವ ಬೀರ್ಬೋದು, ಇಲ್ಲ ಅಂದರೆ ನಿಮ್ಮ ಒಂದು ಶಕ್ತಿಯ ಎನರ್ಜಿ ಕಡಿಮೆ ಆಗ್ಬೋದು, ಕುಂದು ಹೋಗ್ಬೋದು. ಹಾಗಾಗಿ ಇಲ್ಲಿ ನೀವು ಆ ಕೆಲಸವನ್ನು ಕೈಗೂಡಿಸ್ಕೊಳ್ಳುವವರೆಗೂ ಅದು ಒಂದು ಸಂಕಲ್ಪ ಆಗಿರುತ್ತೆ. ಹಾಗಾಗಿ ಅದು ಹಿಡಿತದಲ್ಲೇ ಇರಬೇಕು, ಅದನ್ನು ಬಿಚ್ಚಬಾರ್ದು ಆ ಸಂಕಲ್ಪವನ್ನು. ಹೇಗೆ ನೀವು ಒಂದು ಹರಕೆಯನ್ನು ಕಟ್ಟಿದಾಗ ಒಂದು 11 ರೂಪಾಯಿ ಕಾಣಿಕೆ ಅಂತೇಳಿ ಒಂದು ಗಂಟಲ್ಲಿ ಕಟ್ಟಿಡ್ತೀರಲ್ಲ, ಅದು ಯಾವಾಗ ನೀವು ತೆಗಿತೀರಾ ಅಂದರೆ ನಿಮ್ಮ ಹರಕೆ ಈಡೇರಿದ ಮೇಲೆ ಅದನ್ನು ತೆಗೆದು ದೇವರ ಹುಂಡಿಗೆ ಹಾಕ್ತೀರಾ. ಹಾಗೆ ನೀವು ಯಾವುದೋ ಒಂದು ವಿದೇಶಕ್ಕೆ ಹೊರಟಿದ್ದೀರಾ, ಅದನ್ನು ಕೂಡ ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ಇನ್ನು ಯಾವುದೇ ರೀತಿ ಒಂದು ಸಂಕಲ್ಪ ಮಾಡಿದಾರಲ್ಲ, ಮದುವೆ, ಸಂತಾನ, ಏನೋ ಒಂದು ಸಂಕಲ್ಪ ಮಾಡ್ತಾ ಇದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ದಿನನಿತ್ಯ, ನನಗೆ ಬಾಬಾ ಆಶೀರ್ವಾದ ಮಾಡ್ತಾರೆ, ನನ್ನ ಇಚ್ಛೆಗಳನ್ನು ಆಸೆಗಳನ್ನು ಕೈಗೂಡಿಸ್ಕೊಡ್ತಾರೆ ಅಂತ ಹೇಳಿ ನೀವೇನು ಅಂದ್ಕೊಳ್ತಾ ಇದ್ದೀರಲ್ಲ, ಆ ವಿಚಾರವನ್ನು ಯಾರ ಹತ್ರನೂ ಹೇಳಬಾರ್ದು. ಹೇಳಿದಾಗ ಏನಾಗುತ್ತೆ ಅಂದರೆ ಅದರ ಒಂದು ಶಕ್ತಿ ಕಡಿಮೆ ಆಗತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಯಾಕಂದರೆ ಅದನ್ನು ಕೇಳಿಸ್ಕೊಳ್ಳೋರ ಎನರ್ಜಿ ಯಾವಾಗಲೂ ಒಳ್ಳೆಯದೇ ಇರುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಇದು ಗುರುವಿನ ಉಪದೇಶವಾಗಿದೆ. ನೀವು ಇದರ ಬಗ್ಗೆ ಗಮನ ಹರಿಸಲೇಬೇಕು. ಇಲ್ಲ ಅಂದರೆ ನೀವು ಕಂಡ ಕನಸು ಎಲ್ಲೋ ಒಂದು ರೀತಿಲಿ ವಿಚಲಿತಗೊಳ್ಳುತ್ತೆ, ಚದುರಿ ಹೋಗುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಯಾರ ಹತ್ರನೂ ನೀವು ಗುರಿ ಮುಟ್ಟುವ ತನಕ ಹೇಳ್ಕೊಳ್ಬೇಡಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿಷ್ಠೆಯಿಂದ ಕೂಡಿದೆ. ನೀವು ಮುಂದುವರಿರಿ, ಧೈರ್ಯಗೆಡಬೇಡಿ. ಖಂಡಿತ ಅದರಲ್ಲಿ ಒಂದು ಬದಲಾವಣೆಯನ್ನು ಕಾಣ್ತೀರಾ. ವಿದೇಶಕ್ಕೆ ಹೋಗೋ ವಿಚಾರದಲ್ಲಿ ಕೆಲವರಿಗೆ ತುಂಬ ಅಡೆತಡೆ ಉಂಟಾಗಿದೆ. ನಿಮಗೆ ತಂದೆ ತಾಯಿ ಒಪ್ಪಿಗೆ ಆಗಿರ್ಬೋದು, ಇಲ್ಲ ಬೇರೆ ಒಂದು ಒಪ್ಪಿಗೆ ಸಿಕ್ಕಿದ್ರೂ ಕೂಡ ನಿಮಗೆ ಎಲ್ಲೋ ಒಂದು ರೀತಿಲಿ ಅಡೆತಡೆ ಉಂಟಾಗ್ತಾ ಇದೆ. ಇದರಿಂದ ಒಂಟಿತನದ ಫೀಲ್ ಆಗ್ತಾ ಇದೆ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀನು ಒಂಟಿ ಅಲ್ಲ ಮಗುವೆ, ಅದೇ ಕಾರ್ಡ್ ಬಂದಿದೆ ಇಲ್ಲಿ. ಒಂಟಿ ಅಲ್ಲ ಮಗುವೆ, ನಾನು ನಿನ್ನ ಜೊತೆಗಿದ್ದೀನಿ. ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ಖಂಡಿತ ನಿನ್ನ ಶ್ರದ್ಧೆಗೆ ಅನುಗುಣವಾಗಿ ಒಳ್ಳೆಯ ಸಮಯ ಬರುತ್ತೆ. ಆ ಸಮಯಕ್ಕೆ ಸರಿಯಾಗಿ ನೀ ಕಂಡ ಕನಸು ನನಸಾಗತ್ತೆ. ಅದೇ ನೀ ಕಂಡ ಕನಸು ನನಸಾಗಲಿಲ್ಲ ಅಂದರೆ ಅದಕ್ಕೊಂದು ಬಲವಾದ ಕಾರಣ ಇತ್ತು, ಇಲ್ಲ ಇಲ್ಲಿ ಬೇರೆದ್ದೇ ಒಂದು ತಿರುವು ನಿನಗೋಸ್ಕರ ಕಾದಿತ್ತು. ನೀವು ಏನು ವಿದೇಶಕ್ಕೆ ಒಂದು ಹೋಗಬೇಕು, ಅಲ್ಲಿ ವಿದ್ಯಾಭ್ಯಾಸ ಮುಂದುವರಿಸ್ಬೇಕು, ಅಲ್ಲಿ ಒಂದು ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ರಲ್ಲ, ಅದು ಎಲ್ಲೋ ಒಂದು ರೀತಿ ನಿರ್ಧಾರ ತಪ್ಪಾಗಿತ್ತು. ಅಂದರೆ ಅದು ನಿಮ್ಮ ಒಂದು ಇದರಲ್ಲಿ ಬಂದಿಲ್ಲ, ಹಾಗಾಗಿ ನಿಮ್ಗಲ್ಲಿ ಅಡೆತಡೆ ಉಂಟಾಗಿರ್ಬೋದು. ಇಲ್ಲ ಅಲ್ಲಿ ಹೋದರೆ ನಿಮ್ಗೆ ಏನಾದರೂ ಸಮಸ್ಯೆ ಆಗ್ಬೋದು. ಇಲ್ಲಿ ಯಾವುದೋ ಒಂದು ಕಾಟಾಟ ನಿಮ್ಮನ್ನು ಕಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನೀವು ಅಲ್ಲಿಗೆ ಹೋದಾಗ ಅದರ ಪ್ರಮಾಣ ಅದು ಹೆಚ್ಚಿಸ್ಕೊಳ್ಬೋದು. ಅಲ್ಲಿ ನೀವು ಒಂಟಿ ಆಗಿರ್ತೀರ, ಆ ಸಮಯದಲ್ಲಿ ಅದರ ಪ್ರಭಾವದಿಂದ ನೀವು ಕುಂದು ಹೋಗ್ತೀರಾ. ಅಂದರೆ ಇಲ್ಲಿಗೂ ಬರೋಕ್ಕಾಗೋದಿಲ್ಲ ಮರಳಿ, ಅಲ್ಲೂ ಇದ್ದು ನೀವು ಏನು ಸಾಧನೆ ಮಾಡೋಕ್ಕೆ ಹೋಗ್ತಾ ಇದ್ದೀರಲ್ಲ ಆ ಸಾಧನೆಯೂ ಕೂಡ ಆಗೋದಿಲ್ಲ ಅನ್ನೋದಕ್ಕೂ ಕೂಡ ಕೆಲವೊಂದು ಸಾರಿ ಇಲ್ಲಿ ಬಾಬಾ ತಡೆ ಹಿಡಿದಿರ್ಬೋದು. ಆದರೆ ಅದು ತಡೆ ಹಿಡಿದದಕ್ಕೆ ನಿಮಗೆ ಒಂದು ಬಲವಾದ ಕಾರಣ ಇದೆ. ನೀವು ಅದನ್ನು ಗುರುವಿನಲ್ಲೇ ಶರಣಾಗಿಸ್ಬೇಕು. ನನ್ನ ಕನಸು ಇಚ್ಛೆ ಇದಾಗಿತ್ತು ಬಾಬಾ, ನೀವು ಯಾಕೆ ಅದನ್ನು ತಡೆ ಹಿಡಿದಿದ್ದೀರಾ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ನಿಮ್ಮಿಂದ ಸಾಧ್ಯ ಆಗದೆ ಇರೋದು ಯಾವುದೂ ಇಲ್ಲ, ನನಗೊಂದು ಬದಲಾವಣೆ ಕೊಟ್ಟು ನನ್ನ ಇಚ್ಛೆಯನ್ನು ಈಡೇರಿಸಿ ಅಂಥೇಳಿ ಒಂದು ದೃಢವಾದ ಸಂಕಲ್ಪದೊಂದಿಗೆ ನೀವು ಅವರಲ್ಲಿ ಶರಣಾದರೆ ಪರಿವರ್ತನೆ ನಿಮಗೆ ಇಲ್ಲಿ ಸಿಗ್ಬೋದು ಅನ್ನೋ ರೀತಿಲಿ ವಿಚಾರ ರೆಸೊನೇಟ್ ಆಗ್ತಿದೆ. ನಿಮ್ಮ ನಂಬಿಕೆಗೆ ಅನುಗುಣವಾಗಿ ಅದರಲ್ಲಿ ಪರಿವರ್ತನೆ ಸಿಗ್ಬೋದು. ಆದರೆ ಈ ಸಮಯದಲ್ಲಿ ಕೆಲವರಿಗೆ ಮಾತ್ರ ಅಡೆತಡೆ ಕಾಣಿಸ್ತಾ ಇದೆ. ಅಂದರೆ ಕೆಲವೊಂದು ಸಾರಿ ತೀರ್ಮಾನ ತಗೊಳಕ್ಕಾಗ್ತಾ ಇಲ್ಲ, ತೀರ್ಮಾನ ತಗೊಂಡು ಕೆಲವರು ಒಪ್ಪಿದ್ರು ಕೂಡ ಕೆಲವೊಂದು ಸಾರಿ ನಿಮ್ಮ ಅರ್ಜಿ ರಿಜೆಕ್ಟ್ ಆಗ್ತಾ ಇರ್ಬೋದು. ಈ ರೀತಿಯೆಲ್ಲ ಕೆಲವೊಂದು ಸೂಚನೆಗಳು ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾವೆ. ಅಂದರೆ ಇದು ನೀವು ಗುರುವಿನಲ್ಲಿ ನಂಬಿಕೆ ಇಟ್ಟು ಮಾಡ್ತಾ ಇರುವ ವಿಚಾರ, ಅವರಲ್ಲೇ ಈ ವಿಚಾರವನ್ನು ಮತ್ತೊಮ್ಮೆ ಶರಣಾಗಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ ದೃಢ ಮನಸ್ಸಿನಿಂದ ಅಂತ ಬರ್ತಾ ಇದೆ. ಹಾಗಾಗಿ ಖಂಡಿತ ಅಂದರೆ ಜಡ್ಜ್ ಮಾಡ್ಕೊಳ್ಬೇಡಿ. ಇಲ್ಲಿ ನೋಡಿ ಮತ್ತೆ ನೆಕ್ಸ್ಟ್ ಕಾರ್ಡಲ್ಲೂ ಅದೇ ಕೂಡ ಎನರ್ಜಿ ಕನೆಕ್ಟ್ ಆಗ್ತಿದೆ. ನಿಮ್ಮನ್ನು ಈ ಸಮಯದಲ್ಲಿ ಜಡ್ಜ್ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ನನ್ನಿಂದ ಆಗೋದಿಲ್ವಾ, ನನ್ನ ಹಣೆ ಬರದಲ್ಲಿ ಇಲ್ವಾ, ನಾನು ಅದರಲ್ಲಿ ಸಾಧನೆ ಮಾಡೋಕ್ಕಾಗೋದಿಲ್ವಾ, ಯಾಕೆ ಹೀಗಾಗ್ತಾ ಇದೆ ಅನ್ನೋ ರೀತಿಲಿ ಎಲ್ಲೋ ಒಂದು ರೀತಿಲಿ ನೆಗೆಟಿವ್ ಥಾಟ್ಸ್ಗಳೊಂದಿಗೆ ಫೀಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಎನರ್ಜಿ ಪವರ್ ಕಳ್ಕೊಳ್ತಾ ಇದೆ. ಸಕಾರಾತ್ಮಕವಾಗಿ ನೀವು ಹೇಗೆ ಹೋಗಿ ಅಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಇದ್ದೀರಲ್ಲ, ಅದರಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಇಲ್ಲ ಏನೋ ಒಂದು ಅಡೆತಡೆ ಉಂಟಾಗಿ ನಿಮ್ಮನ್ನು ಇಲ್ಲಿ ಯಾವುದೋ ಒಂದು ಎನರ್ಜಿ ತಡೀತಾ ಇದೆ. ಹಾಗಾಗಿ ಅದರಿಂದ ಹೊರಗೆ ಬರಬೇಕು ಅಂದರೆ ಗುರುವಿನಲ್ಲಿ ಒಂದು ಸಂದೇಹರಹಿತವಾಗಿ ನೀವು ಪೂರ್ಣವಾಗಿ ಸಮರ್ಪಣೆ ಆಗಬೇಕು. ಇದೇ ತಿಂಗಳಲ್ಲಿ ನಿಮಗೆ ಈ ಎಂಡ್ ಆಗೋದ್ರೊಳಗೆ, ಈ ತಿಂಗಳು ಎಂಡ್ ಆಗೋದ್ರೊಳಗೆ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಕನೆಕ್ಟ್ ಆಗುತ್ತೆ. ನಿಮ್ಮ ಎನರ್ಜಿಯಲ್ಲಿ ಮತ್ತೊಂದು ಶಕ್ತಿ ಆ್ಯಡ್ ಆಗುತ್ತೆ. ಅದು ಬಾಬಾರವರ ಸಕಾರಾತ್ಮಕ ಊರ್ಜೆಗಳಾಗಿರ್ಬೋದು, ಬಲ ಆಗಿರ್ಬೋದು, ಆ್ಯಡ್ ಆಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಬದಲಾವಣೆಯನ್ನು ಕಾಣ್ತೀರಾ. ಅರ್ಜಿ ಮೂವ್ ಆಗ್ಬೋದು, ನೀವು ಹೋಗಲಿಕ್ಕೆ ಎಲ್ಲ ಸಿದ್ಧತೆ ಕೂಡ ಉಂಟಾಗ್ಬೋದು ಅನ್ನೋ ರೀತಿಯಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ಆತಂಕ ಬೇಡ. ಏನೋ ನಿಮ್ಮ ಜೀವನದಲ್ಲಿ ಅಡೆತಡೆ ಉಂಟಾಗಿ ಏರಿಳಿತ ಉಂಟಾಗ್ತಾ ಇದೆ ಅಂದರೆ ನೀವು ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಬಲ ನಂಬಿಕೆ ಇರಬೇಕು ನಿಮಗೆ. ಗುರು ಏನೇ ಕೊಟ್ಟರು ನನಗೆ ಒಳ್ಳೆಯದೇ ಕೊಡ್ತಾರೆ, ನಾನು ಯಾರಿಗೂ ಕೂಡ ಕೆಟ್ಟದನ್ನು ಮಾಡಿಲ್ಲ, ನನಗೆ ತಿಳಿದ ಮಟ್ಟಿಗೆ. ಹಿಂದೆ ಏನೋ ಮಾಡಿದ್ದೀನೋ ಅದಕ್ಕೆ ಅಡೆತಡೆ ಬರ್ತಾ ಇದೆಯೋ, ನನ್ನಿಂದ ಯಾರಿಗಾದರೂ ತುಂಬ ನೋವಾಗಿತ್ತಾ, ಆ ಒಂದು ಎನರ್ಜಿ ಕನೆಕ್ಟ್ ಆಗಿ ಈ ಜನ್ಮದಲ್ಲಿ ನನಗೇನಾದರೂ ನೋವು ಕೊಡ್ತಾ ಇದೆಯಾ, ಇವೆಲ್ಲವನ್ನು ನೀವು ಮನಗಣನೆ ಮಾಡಿಕೊಂಡು ನೀವು ಕ್ಷಮೆಯನ್ನು ಯಾಚಿಸ್ಬೇಕು. ಕೆಲವೊಂದು ಸಾರಿ ಕ್ಷಮಿಸೋ ಗುಣನೂ ಇರಬೇಕು, ಹಾಗೆ ಕ್ಷಮೆ ಯಾಚಿಸುವ ಗುಣವೂ ಇರಬೇಕು. ಅದು ನಿಮ್ಮ ಪಿತೃಗಳಲ್ಲೇ ಆಗಿರ್ಬೋದು, ಯಾರದ್ದೋ ಮನಸ್ಸಿಗೆ ನೋವು ಕೊಟ್ಟ ವಿಚಾರದಲ್ಲೇ ಆಗಿರ್ಬೋದು, ಇಲ್ಲ ಅದು ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇ ಇರ್ಬೋದು. ಕೆಲವೊಂದು ಸಾರಿ ಅಮಾವಾಸ್ಯೆ ಹುಣ್ಣಿಮೆ ಅಂತ ದಿನಗಳು ಕನೆಕ್ಟ್ ಆಗ್ತಾವಲ್ವ, ಪವರ್ಫುಲ್ ಡೇಗಳು, ಆ ಸಮಯದಲ್ಲಿ ನೀವು ಒಂದು ಶಾಂತವಾದ ಮನಸ್ಸಲ್ಲಿ ಸ್ವಲ್ಪ ಧ್ಯಾನಕ್ಕೆ ಕುಳಿತು ನನ್ನಿಂದ ಯಾವುದಾದ್ರೂ ಜನ್ಮದಲ್ಲಿ ಯಾರಿಗಾದರೂ ಏನಾದರೂ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಅನ್ನೋ ರೀತಿಲಿ ಒಂದು ಕ್ಷಮೆಯನ್ನು ಯಾಚಿಸಿ ನೀವು ನಿಮ್ಮ ಜೀವನದಲ್ಲಿ ಮುಂದುವರಿಬೇಕು. ಕ್ಷಮೆ ಯಾಚಿಸೋದು ನಿಮ್ಮ ಸೋಲಲ್ಲ, ಅದು ನಿಮ್ಮನ್ನು ಮುಂದೆ ತಗೊಂಡು ಹೋಗೋಕ್ಕಾಗಿರ್ಬೋದು. ಇಲ್ಲ ನಿಮ್ಮ ಜೀವನದಲ್ಲಿ ಕೆಲವೊಂದು ಅಡೆತಡೆಗಳು ಕಾಣಿಸ್ತಾ ಇದ್ದಾವೆ, ಕೆಲಸ ಯಾವುದೋ ಒಂದು ಸಂತಾನ ಆಗಿರ್ಬೋದು, ಮದುವೆ ಆಗಿರ್ಬೋದು, ಯಾವುದರಲ್ಲಿ ಅಡೆತಡೆ ಕಾಣಿಸ್ತಾ ಇದೆಯಲ್ಲ ಆ ಒಂದು ವಿಘ್ನಗಳನ್ನು ದೂರ ಮಾಡುವ ದಾರಿಯನ್ನು ತೆರೆದುಕೊಡುತ್ತೆ. ಹಾಗಾಗಿ ಈ ಕ್ಷಮೆ ಅನ್ನೋದು ಒಂದು ದುರ್ಬಲತೆಗೆ ಜಾರಿಸ್ತಾ ಇಲ್ಲ, ನಿಮ್ಮ ಈಗೋವನ್ನು ಹರ್ಟ್ ಮಾಡ್ತಾ ಇಲ್ಲ. ಅಂದರೆ ಅಹಂಕಾರ, ಅಂದರೆ ನನ್ನ ಅಹಂಕಾರವನ್ನು ನಾನು ಯಾಕೆ ಬಿಡಬೇಕು, ನನ್ನ ಸ್ವಾಭಿಮಾನವನ್ನು ನಾನು ಯಾಕೆ ಬಿಟ್ಟು ಅವ್ರ ಹತ್ರ ಕ್ಷಮೆ ಕೇಳಬೇಕು ಅನ್ನೋ ಭಾವನೆಯನ್ನು ನೀವು ಇಲ್ಲಿ ಎಲ್ಲಿವರೆಗೂ ಮೂಡಿಸ್ಕೊಳ್ತಾ ಹೋಗ್ತೀರೋ ಅಲ್ಲಿವರೆಗೂ ನಿಮ್ಮ ಜೀವನದಲ್ಲಿರುವ ಕೆಲವೊಂದು ಬ್ಲಾಕೇಜ್ಗಳನ್ನು ನೀವು ತೆಗೆದು ಹಾಕೋಕ್ಕಾಗೋದಿಲ್ಲ, ಅದರಿಂದ ಹೊರಗೆ ಬರೋಕ್ಕಾಗೋದಿಲ್ಲ ಅನ್ನೋ ರೀತಿಲಿ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ನೀವು ಕ್ಷಮೆಯನ್ನು ಯಾಚಿಸಬೇಕು. ಯಾರೆದುರಿಗೂ ನಿಮಗೆ ಕ್ಷಮೆ ಯಾಚಿಸೋಕ್ಕಾಗೋದಿಲ್ವಾ? ಯಾರಿಗೆ ನೋವು ಕೊಟ್ಟಿದ್ದೀರಾ, ಯಾರಿಗಾದರೂ ತಿಳಿದೋ ತಿಳಿಯದೇ ನೋವು ಕೊಟ್ಟಿದ್ದೀರಾ, ಅವರನ್ನು ಧ್ಯಾನದ ಮೂಲಕ ನಿಮ್ಮ ಮನಸ್ಸಲ್ಲಿ ಬಿಂಬಿಸ್ಕೊಂಡು ಅವರನ್ನು ಕ್ಷಮಿಸ್ಬೇಕು ನೀವು. ಅಂದರೆ ಕ್ಷಮೆಯನ್ನು ಕೇಳಬೇಕು, ಕ್ಷಮಿಸಲೂಬೇಕು. ಆಗ ನಿಮಗೆ ಎದುರಿಗೆ ಹೋಗಿ ನಾನು ಅವ್ರ ಎದುರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ ಅನ್ನೋ ರೀತಿಲಿ ಫೀಲು ಆಗೋದಿಲ್ಲ. ಅವರನ್ನು ನಿಮ್ಮ ಮನಸ್ಸಲ್ಲಿ ನೀವು ಕಲ್ಪನೆ ಮಾಡಿಕೊಂಡು ಕ್ಷಮೆ ಕೇಳೋದ್ರಿಂದ ಅವರು ನಿಮ್ಮ ಒಂದು ಈ ಧ್ಯಾನದ ಎನರ್ಜಿಗೆ ಕನೆಕ್ಟ್ ಆಗಿ ಖಂಡಿತವಾಗಿಯೂ ನೀವು ದಿನನಿತ್ಯ ಈ ರೀತಿ ಕೇಳ್ತಾ ಹೋಗೋದ್ರಿಂದ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಉತ್ತಮವಾದ ದಿನ ಅಂದರೆ ಗುರುವಾರ, ಈ ರೀತಿಯಾಗಿ ಒಂದು ಗುರುವಿನ ದಿನ, ಇಂಥ ದಿನದಲ್ಲಿ ಸ್ವಲ್ಪ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಅದು ಧ್ಯಾನ ಮಾಡಿ ಅವರನ್ನು ನಿಮ್ಮ ಧ್ಯಾನದಲ್ಲಿ ಬಿಂಬಿಸ್ಕೊಂಡು ನೀವು ಕ್ಷಮೆ ಯಾಚಿಸ್ತೀರೋ ಇಲ್ಲ ನನ್ನ ಅಡೆತಡೆ ಏನಾಗ್ತಾ ಇದೆ ಅದಕ್ಕೆ ನೀವು ಕಾರಣ ಅಂತೇಳಿ ನಂಗೆ ಅನಿಸಿದೆ, ಹಾಗಾಗಿ ಒಮ್ಮೆ ನನ್ನನ್ನು ಕ್ಷಮಿಸ್ಬಿಟ್ಟು ನನ್ನ ದಾರಿಯಲ್ಲಿರುವ ಅಡೆತಡೆಯನ್ನು ನಿವಾರಣೆ ಮಾಡಿಕೊಡಿ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀರೋ, ಕ್ಷಮೆ ಯಾಚಿಸ್ತೀರೋ, ಒಟ್ಟಾರೆಯಾಗಿ ಅದರಲ್ಲಿ ನಿಮಗೆ ರಿಲೀಫ್ ಸಿಗುತ್ತೆ. ಹಾಗೆ ಒಂದು ಆ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಆ ಬ್ಲಾಕೇಜ್ಗಳಾಗಿರ್ಬೋದು ರಿಮೂವ್ ಆಗ್ತವೆ. ನಿಮಗೆ ಒಂದು ಮುಖ್ಯ ದಾರಿ ತೆರೆದುಕೊಳ್ಳುತ್ತೆ. ಯಾಕಂದರೆ ಕೆಲವೊಂದು ಸಾರಿ ಕೆಲವು ನಕಾರಾತ್ಮಕ ಆತ್ಮಗಳಾಗಿರ್ಬೋದು, ಎನರ್ಜಿಗಳಾಗಿರ್ಬೋದು ನಿಮ್ಮಿಂದ ಒಂದು ಕ್ಷಮೆಯನ್ನು ಯಾಚಿಸ್ತಾ ಇರ್ತವೆ. ಯಾವ ರೀತಿ ಅಂದರೆ ನೀವು ಎಲ್ಲೋ ಒಂದು ರೀತಿಯಲ್ಲಿ ಅಹಂಕಾರದ ವರ್ತನೆಯನ್ನು ಮಾಡಿ ಅವ್ರಿಗೆ ನೋವು ಕೊಟ್ಟಿದ್ದು ಅವ್ರಿಗೆ ಎಲ್ಲೋ ಒಂದು ರೀತಿಯಲ್ಲಿ ತುಂಬ ಆಘಾತಕರವಾಗಿರುತ್ತೆ. ಆ ವಿಚಾರದಿಂದ ಅವರಿಗೆ ಕೊನೆ ಉಸಿರೆಳೆದಿರ್ಬೋದು, ಇಲ್ಲ ಅಂದರೆ ಇನ್ನೇನೇನೋ ಆಗಿರುತ್ತೆ, ಅವ್ರ ಜೀವನದಲ್ಲಿ ತುಂಬ ತಾಪತ್ರಯಗಳು ಉಂಟಾಗಿರುತ್ತೆ. ಅದಕ್ಕೆ ಕಾರಣ ನೀವೇ ಆಗಿರ್ತೀರಿ ಎಲ್ಲೋ ಒಂದು ರೀತಿಲಿ. ಹಾಗಾಗಿ ನೀವೊಂದು ಕ್ಷಮೆ ಯಾಚಿಸಿದಾಗ ಅವ್ರ ಮನಸ್ಸು ದಿನನಿತ್ಯ ನೀವು ಒಂದು ನಮ್ರತಾ ಭಾವದಿಂದ ಕ್ಷಮೆಯನ್ನು ಯಾಚಿಸಿದಾಗ ಅವರ ಮನಸ್ಸು ಒಂದು ಕ್ಷಣನಾದರೂ ಕ್ಷಮೆಗೆ, ಅಂದರೆ ನಾನು ಇಷ್ಟು ದಿನ ಅದೇ ವಿಚಾರವನ್ನು ಹಿಡ್ಕೊಂಡು ಯಾಕೆ ಅವರನ್ನು ಸತಾಯಿಸಬೇಕು, ಕ್ಷಮಿಸ್ಬಿಡೋಣ ಒಮ್ಮೆ ಅನ್ನೋ ರೀತಿಲಿ ಅವರಿಗೆ ಫೀಲ್ ಆಗಿ ಅವ್ರು ಕ್ಷಮೆ ಕೊಟ್ಟಾಗ ಅಲ್ಲಿಂದ ನಿಮ್ಮ ಅದೃಷ್ಟದ ದಿನಗಳು ಪ್ರಾರಂಭವಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಗಿಡಗಳನ್ನು ಪಾಲನೆ ಪೋಷಣೆ ಮಾಡ್ತಾಯಿದ್ರೋ, ಇಲ್ಲ ಯಾರಿಗೋ ದಾನವಾಗಿ ಕೊಟ್ಟಿದ್ರೋ, ಇಲ್ಲ ನಿಮಗೆ ಅದು ಬಂದಿದೆಯೋ, ಒಂದು ಗಿಡ ಯಾರೋ ಗಿಫ್ಟಾಗಿ ಕೊಟ್ಟಿದ್ದಾರೋ, ಹೀಗೆ ಇಲ್ಲ ನೀವೇ ಯಾವುದೋ ಒಂದು ಗಿಡಗಳನ್ನು ಕೊಂಡು ತಂದು ನಿಮ್ಮ ಮನೆಯಲ್ಲಿ ಸಾಕಿ ಬೆಳೆಸ್ತಾ ಇದ್ರೋ, ಅವುಗಳ ಎನರ್ಜಿ ತುಂಬ ಬ್ಲೆಸ್ಸಿಂಗ್ ಏನಿದೆಯಲ್ಲ ಅದು ನಿಮಗೆ ತುಂಬ ಕನೆಕ್ಟ್ ಆಗ್ತಾ ಇದೆ. ಅಂದರೆ ಒಂದು ಜೀವ ಕೊಟ್ಟ ಹಾಗೆ, ನೀವು ಒಂದು ಮಗುವಿಗೆ ಜೀವ ಕೊಟ್ಟ ಹಾಗೆ ಆ ರೀತಿ ಎನರ್ಜಿ ಫೀಲ್ ಆಗುತ್ತೆ ಇಲ್ಲಿ. ಅದನ್ನು ಪಾಲನೆ ಪೋಷಣೆ ಮಾಡಿ ಆ ಗಿಡಗಳು ಹೂ ಬಿಡೋ ಸಮಯಕ್ಕೆ ಸರಿಯಾಗಿ ನೀವು ಅಂದ್ಕೊಂಡಿರುವ ಕನಸುಗಳು, ಇಚ್ಛೆಗಳು ಕೈಗೂಡ್ತವೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ತಿಳಿದೋ ತಿಳಿಯದೋ ನಿಮ್ಮಿಂದ ಕೂಡ ತಪ್ಪಾಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಬರ್ತಾ ಇರೋದ್ರಿಂದ ನೀವು <clears throat> ಕೆಲವು ತಪ್ಪುಗಳನ್ನು ಸುಧಾರಿಸ್ಕೊಳ್ಬೇಕು, ಕ್ಷಮೆನ ಯಾಚಿಸ್ಬೇಕು ಅಂತ ಬರ್ತಾ ಇದೆ. ಅದು ನಿಮ್ಮ ತಾಯಿ ತಂದೆಯ ಮನಸ್ಸನ್ನು ನೋಯಿಸಿದ್ರೋ, ಇಲ್ಲ ನಿಮ್ಮ ತಂಗಿ, ಅಣ್ಣ, ಸ್ನೇಹಿತೆ, ಸ್ನೇಹಿತರು, ಹಾಗೆ ಸುತ್ತ ಪರಿಸರ, ಸುತ್ತಮುತ್ತ ಇರುವ ವಾತಾವರಣದವರನ್ನಾಗಿರ್ಬೋದು, ಒಟ್ಟು ಸಂಬಂಧದವರನ್ನೇ ಆಗಿರ್ಬೋದು, ಬೇರೆಯವರನ್ನಾಗಿರ್ಬೋದು, ನೀವು ಎಲ್ಲೋ ಒಂದು ರೀತಿಯಲ್ಲಿ ಘಾಸಿಗೊಳಿಸಿದ್ದೀರಾ, ನೋವಿಗೆ ಕಾರಣವಾಗಿದ್ದೀರಾ ಅಂದರೆ ಖಂಡಿತ ಅವರು ಶಾಪ ಹಾಕ್ತೇನೆ ಇರ್ಬೋದು ನಿಮಗೆ. ಅಂದರೆ ಇಲ್ಲಿ ಹೇಳ್ತಾರಲ್ಲ, ಉಂಡವರು ಹರಸೋದು ಬೇಡ, ನೊಂದವರು ಶಾಪ ಹಾಕೋದು ಬೇಡ, ಅದು ತನ್ನಿಂದ ತಾನೇ ಆ ಎನರ್ಜಿ ಬರುತ್ತೆ. ಅವರ ಒಂದು ಉಸಿರಿನ ಮೂಲಕ, ಅವರ ಮೌನದ ಮೂಲಕ, ಅವರ ಆ ಸಮಯದಲ್ಲಿ ನೋವು ಪಟ್ಟ ಒಂದು ವೇದನೆ ಇರುತ್ತಲ್ಲ, ಅದು ಒಂದು ಎನರ್ಜಿಯಾಗಿ ನಿಮಗೆ ಸೇರ್ಪಡೆಯಾಗಿರುತ್ತೆ. ಹಾಗಾಗಿ ಇಲ್ಲಿ ನೀವು ಅವರನ್ನು ಕ್ಷಮೆ ಕೇಳೋದು ತುಂಬ ಉತ್ತಮ ಅನ್ನೋ ರೀತಿಲಿ ಬರ್ತದೆ. ಎದುರಿಗೆ ಕೇಳೋದು ತಪ್ಪೇನಲ್ಲ, ಅಹಂಕಾರ ಅಂತೇಳಿ ತೋರಿಸ್ತಾ ಹೋಗಿ ಸ್ವಾಭಿಮಾನ, ನಾನ್ಯಾಕೆ ಅವ್ರ ಹತ್ರ ತಲೆ ತಗ್ಗಿಸ್ಬೇಕು ಅಂತೇಳಿ ನೀವು ಎಲ್ಲಿಯವರೆಗೂ ಅಂದ್ಕೊಳ್ತೀರೋ ಅಲ್ಲಿಯವರೆಗೂ ಈ ರೀತಿಯ ಒಂದು ಅಡೆತಡೆಗಳಾಗಿರ್ಬೋದು, ಬ್ಲಾಕೇಜ್ಗಳಾಗಿರ್ಬೋದು ನಿಮ್ಮ ಜೀವನದಲ್ಲಿ ನಿಮಗೆ ಏನು ಭಾಗ್ಯದಲ್ಲಿ ಇದೆಯಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ಅಡೆತಡೆ ಉಂಟು ಮಾಡ್ತಾ ಇರ್ತವೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಕೆಲವೊಂದು ಸಾರಿ ನಿಮ್ಮ ಅಹಂಕಾರ, ನಿಮ್ಮ ಸ್ವಾಭಿಮಾನ, ಎಲ್ಲೋ ನಿಮ್ಮ ತಪ್ಪಿಗೆ ನೀವು ಕ್ಷಮೆ ಕೇಳದೇ ಇರೋ ವಿಚಾರಗಳು ಕೂಡ ನಿಮ್ಮ ಭವಿಷ್ಯದಲ್ಲಿ ನಿಮಗೋಸ್ಕರ ಭಗವಂತ ಏನೆಲ್ಲ ಒಂದು ಒಳ್ಳೆಯದನ್ನು ಕೊಡಬೇಕು ಅಂತೇಳಿ ಬಯಸಿ ನೀವು ಯಾವುದೋ ಒಂದು ಪುಣ್ಯದಿಂದ ಅರ್ಜಿತ ಮಾಡ್ಕೊಂಡಿರುವ ಒಂದು ಭಾಗ್ಯವನ್ನು ಇಟ್ಟಿರ್ತಾರೆ. ಆದರೆ ಅದನ್ನು ಪಡ್ಕೊಳ್ಳೋಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ಈ ರೀತಿಯ ಕೆಲವು ತಪ್ಪುಗಳು, ಅಹಂಕಾರದ ಒಂದು ಅಹಮ್ಮಿನ ಅಡ್ಡಿ ಆತಂಕಗಳು ಕೂಡ ಒದಗಿ ಬಂದಿದ್ದಾವೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ತಂದೆ ತಾಯಿಯನ್ನು ದೂಷಣೆ ಮಾಡೋದು ಅತ್ಯಂತ ದೊಡ್ಡ ತಪ್ಪು, ಮಹಾಪಾಪ ಅಂತ ಬರ್ತಾ ಇದೆ. ಅವರು ಜನ್ಮ ಕೊಟ್ಟಿದ್ದಾರೆ, ಈ ಭೂಮಿಗೆ ನಿಮ್ಮನ್ನು ತಂದಿದ್ದಾರೆ, ಇಲ್ಲಿ ನೀವು ಏನೆಲ್ಲ ಪಡ್ಕೊಳ್ಳೋಕ್ಕೆ ಒಂದು ಒಳ್ಳೆಯದನ್ನು ಮಾಡಿಕೊಟ್ಟಿದ್ದಾರೆ, ಅಂದರೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಬುದ್ಧಿಯ ಆಧಾರದ ಮೇಲೆ ನೀವು ಅದನ್ನು ಪಡ್ಕೊಂಡಿರ್ಬೋದು. ಆದರೆ ಆ ಬುದ್ಧಿಗಾಗಿರ್ಬೋದು, ನಿಮ್ಮ ಜನ್ಮಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಪಾಲನೆ ಪೋಷಣೆಗಾಗಿರ್ಬೋದು, ಒಂದಲ್ಲ ಒಂದು ರೀತಿಲಿ ಅವರು ಕನೆಕ್ಟ್ ಆಗಿರ್ತಾರೆ. ಒಟ್ಟಾರೆಯಾಗಿ ಎಲ್ಲದಕ್ಕಿಂತ ಮೊದಲು ಅವರು ನಿಮ್ಮ ಕರಳು ಅವರ ಕರಳಿನ ಜೊತೆ ಕನೆಕ್ಟ್ ಆಗಿರುತ್ತೆ. ಹಾಗಾಗಿ ನೀವು ಅವ್ರ ಮನಸ್ಸಿಗೆ ನೋವು ಮಾಡಿದಷ್ಟು ನಿಮ್ಮ ಜೀವನದಲ್ಲಿ ಕೆಲವೊಂದು ಸಾರಿ ನೀವು ಫೇಲ್ಯೂರನ್ನು ಕಾಣ್ತಾ ಹೋಗ್ತೀರ. ಹಾಗಾಗಿ ಅಂದರೆ ಸೋಲುಗಳು ಜಾಸ್ತಿ ಸಿಗ್ತಾ ಹೋಗ್ತವೆ. ಎಲ್ಲೋ ಒಂದು ರೀತಿ ಎಲ್ಲ ಇದು ನೆಮ್ಮದಿ ಇರೋದಿಲ್ಲ. ಈ ರೀತಿ ಒಂದು ಎನರ್ಜಿ ನಿಮಗೆ ಇಲ್ಲಿ ಕನೆಕ್ಟ್ ಆಗಿದೆ ಅಂದರೆ ನೀವು ಅಂದ್ಕೊಳ್ತಾ ಇದ್ದೀರಾ, ನಾನು ಎಲ್ಲ ರೀತಿ ಪ್ರಯತ್ನ ಪಡ್ತಾ ಇದ್ದೀನಿ, ನನ್ನ ಹತ್ರ ಎಲ್ಲ ಇದ್ದು ಕೂಡ ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಜೀವನಕ್ಕೆ ಬೇಕಾದ ಒಂದು ಎಲ್ಲ ರೀತಿಯ ಒಂದು ವಾತಾವರಣ ಇದ್ದರೂ ಕೂಡ ಎಲ್ಲ ಒಂದು ರೀತಿಯಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ. ನಾನು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ಮನೆಯಲ್ಲಿ ನೆಮ್ಮದಿ ಇಲ್ಲ, ನಮ್ಮವರೇ ನನಗೆ ಬೆಲೆ ಕೊಡ್ತಾ ಇಲ್ಲ, ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋ ಈ ಎಲ್ಲ ಎನರ್ಜಿಗೆ ಅದೇ ಒಂದು ಯಾವುದೋ ಒಂದು ನೀವು ಯಾರಿಗೋ ನೋವು ಕೊಟ್ಟ ಎನರ್ಜಿ ಕನೆಕ್ಟ್ ಆಗ್ತದೆ. ಹಾಗಾಗಿ ನಿಮಗೆ ಅದು ನೆನಪಿದ್ರೆ ಮನದಲ್ಲಿ, ಅಂದರೆ ಯಾವಾಗಲಾದರೂ ನೀವು ಧ್ಯಾನಕ್ಕೆ ದಿನನಿತ್ಯ ಬೆಳಗ್ಗೆ ಕೂತ್ಕೊಳ್ತೀರೋ, ರಾತ್ರಿ ಮಲಗೋದಕ್ಕಿಂತ ಮೊದಲು 5 ನಿಮಿಷ ಧ್ಯಾನ ಮಾಡ್ತೀರೋ, ಆ ಸಮಯದಲ್ಲಿ ಅವರನ್ನು ಮನದಲ್ಲಿ ಬಿಂಬಿಸ್ಕೊಂಡು ಗುರುವಿನ ಮುಖೇನ ಗುರುವನ್ನು ಮೊದಲು ಸ್ಮರಣೆ ಮಾಡಿಕೊಂಡು ಅವರನ್ನು ಸ್ಮರಣೆ ಮಾಡಿಕೊಂಡು, ನನಗೆ ನನ್ನಿಂದ ಏನಾದರೂ ನಿಮಗೆ ತೊಂದರೆ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ, ತಿಳಿದೋ ತಿಳಿಯದೋ ನಾನು ತಪ್ಪನ್ನು ಮಾಡಿದ್ದೀನಿ ಅಂಥೇಳಿ ಅವರೆದುರಿಗೆ ನೀವು ಕ್ಷಮೆಯನ್ನು ಯಾಚಿಸಿದರೆ, ದಿನನಿತ್ಯ ಮಾಡ್ತಾ ಬಂದರೆ ಅವರ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗೇ ಆಗುತ್ತೆ. ಮೌನವಾಗಿ ಅಂಥ ಶಕ್ತಿ ಇದೆ, ಆ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ನಿಮಗೆ ಅವರು ಕ್ಷಮಿಸಿದ್ರು ಅಂದರೆ ಖಂಡಿತವಾಗಿಯೂ ಯಾವಾಗ ನಿಮಗೆ ದಿನನಿತ್ಯ ಈ ರೀತಿ ಧ್ಯಾನದಲ್ಲಿ ಅವರನ್ನು ತಗೊಂಡು ಕ್ಷಮೆ ಯಾಚಿಸ್ತಾ ಹೋಗ್ತೀರೋ ಆಗ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಹಠಾತ್ ಬದಲಾವಣೆ, ಹಠಾತ್ ಯಶಸ್ಸಾಗಿರ್ಬೋದು, ಗೌರವ ಆಗಿರ್ಬೋದು, ಅಂದ್ಕೊಂಡು ಕೆಲಸ ಆಗೋದಾಗಿರ್ಬೋದು, ಪರಿವರ್ತನೆ ಆಗಿರ್ಬೋದು, ಈ ರೀತಿ ಎಲ್ಲ ಸೂಚನೆಗಳು ಸಿಗ್ತಾ ಹೋಗ್ತವೆ. ಆವಾಗ ನೀವು ಅಂದ್ಕೊಳ್ಳಿ ಅವರು ಕ್ಷಮಿಸ್ತಾ ಇದ್ದಾರೆ, ಕ್ಷಮಿಸಿದ್ದಾರೆ, ಅದರಿಂದ ನಾನು ಆಗೋದೇ ಇಲ್ಲ ಅಂದ್ಕೊಂಡಿರೋ ವಿಚಾರ ಆಗಿರ್ಬೋದು, ಅಸಂಭವ ಅಂದ್ಕೊಂಡಿರೋ ವಿಚಾರ ಆಗಿರ್ಬೋದು ಆಗ್ತಾ ಇದೆ. ಇದು ನನ್ನಿಂದ ಆಗಿದ್ದ ತಪ್ಪು, ನಾನೇ ಸುಧಾರಿಸ್ಕೊಂಡಿದ್ದೀನಿ ಅನ್ನೋ ಅರಿವು ನಿಮಗೆ ಮೂಡ್ತಾ ಹೋಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಗುರುವಿನ ಒಂದು ಉಪದೇಶದ ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾ ಇದೆ. ಅಂದರೆ ಯಾಕಂದರೆ ಈ ಸಮಯದಲ್ಲಿ ನೀವು ಅವರ ಶರಣದಲ್ಲಿದ್ದೀರಾ, ಏನೋ ಒಂದು ದೃಢ ಸಂಕಲ್ಪವನ್ನು ಮಾಡಿದ್ದೀರಾ, ಪರಿವರ್ತನೆಯನ್ನು ಬಯಸ್ತಾ ಇದ್ದೀರಾ. ಹಾಗೆಯೇ ಒಂದು ಆರೋಗ್ಯ ಸುಧಾರಣೆ ಆಗಿರ್ಬೋದು, ಸಂತಾನದ ವಿಚಾರದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ನೀವು ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಬಗ್ಗೆ ಆಗಿರ್ಬೋದು ಪ್ರಾರ್ಥನೆಯನ್ನು ಸಂಕಲ್ಪದ ರೀತಿಯಲ್ಲಿ ಸಲ್ಲಿಕೆ ಮಾಡಿದ್ದೀರಾ. ಹಾಗಾಗಿ ಇಲ್ಲಿ ಗುರುವು ನಿಮಗೆ ಈ ಒಂದು ಲಾ ಆಫ್ ಅಟ್ರಾಕ್ಷನ್ ಅದರ ಬಗ್ಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳುವ ಶಕ್ತಿ ಇದ್ದೀರಾ, ನೀವೊಂದು ಅಯಸ್ಕಾಂತವಾಗಿದ್ದೀರಾ. ಆದರೆ ನಿಮ್ಮ ಶಕ್ತಿಗಳೇ ಎಲ್ಲೋ ಒಂದು ರೀತಿಲಿ ನಿಮಗೆ ಗೊತ್ತಾಗ್ತಾ ಇಲ್ಲ, ಮರ್ತು ಬಿಟ್ಟಿದ್ದೀರಾ. ಹಾಗಾಗಿ ಇಲ್ಲಿ ಒಂದು ಕರ್ಮ ನಿಮಗೆ ಹೇಳ್ತಾ ಇದೆ, ಈ ರೀತಿ ಕರ್ಮ ನಿಮಗೆ ಕನೆಕ್ಟ್ ಆಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ಆ ತಪ್ಪುಗಳನ್ನು ನೀವು ಸುಧಾರಣೆ ಮಾಡಿಕೊಂಡಲ್ಲಿ ತಕ್ಷಣ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೆಯದು ಕನೆಕ್ಟ್ ಆಗ್ತಾ ಇರುವ ಅನುಭವ ಆಗುತ್ತೆ. ಕೆಲವೊಂದು ಸಾರಿ ಕೆಲವರ ಎನರ್ಜಿ ಪ್ರಕಾರ ನೀವು ತುಂಬ ತಪ್ಪು ಮಾಡಿದ್ದೀರಾ, ಪಶ್ಚಾತ್ತಾಪ ಪಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಕೂಡ ಎನರ್ಜಿ ಕನೆಕ್ಟ್ ಆಗ್ತಿದೆ. ಹಾಗಾಗಿ ಅವರನ್ನು ಮನದಲ್ಲಿ ಸ್ಮರಣೆ ಮಾಡ್ಕೊಳ್ಳಿ, ಧ್ಯಾನದ ಸಮಯದಲ್ಲಿ ಕ್ಷಮೆಯನ್ನು ಯಾಚಿಸ್ಬಿಡಿ. ಖಂಡಿತ ಈ ಕ್ಷಮೆ ಅಂದರೆ ಇದು ವರ್ಕ್ ಆಗತ್ತಾ ಅಂದರೆ ವರ್ಕ್ ಆಗತ್ತೆ. ಯಾಕಂದರೆ ನೀವಿಲ್ಲಿ ಒಂದು ತಿಳ್ಕೊಳ್ಳಿ, ತಪಸ್ಸಿನ ಒಂದು ಆಚರಣೆ ಹಿಂದೆ ಮಾಡ್ತಾ ಇದ್ರು ಅಂದರೆ ಅದು ಒಂದು ಮ್ಯಾನಿಫೆಸ್ಟ್ ಅಂದರೆ ಸಂಕಲ್ಪ. ಸಂಕಲ್ಪ ಮಾಡಿಕೊಂಡೇ ಅವರು ಒಂದು ತಪಸ್ಸನ್ನು ಮಾಡ್ತಾಯಿದ್ರು. ಮೌನವಾಗಿ ಕುಳಿತು ಒಂದು ಕಡೆ ಅವ್ರಿಗೆ ಏನು ಬೇಕೋ ಅದನ್ನು ಕೇಳ್ಕೊಳ್ತಾ ಇದ್ರು, ಬಯಸ್ತಾ ಇದ್ರು, ಸಾಧನೆ ಮಾಡ್ತಾಯಿದ್ರು. ಅದೇ ರೀತಿ ನೀವು ಒಂದು ಕಡೆ ಕುಳಿತು ಗುರುವಿನ ಸ್ಮರಣೆಯನ್ನು ಮಾಡ್ತಾ ಧ್ಯಾನ ಮಾಡ್ತಾ ಇದ್ದೀರಾ. ನಾನು ಮಾಡಿದ ತಪ್ಪುಗಳಿಗೆ ಕ್ಷಮೆ ಇರಲಿ, ನನ್ನ ಜೀವನದಲ್ಲಿ ಈ ರೀತಿ ಎಲ್ಲ ಕನಸುಗಳನ್ನು ಕಟ್ಕೊಂಡಿದ್ದೀನಿ, ಆ ಎಲ್ಲ ರೀತಿಯ ಕನಸುಗಳಲ್ಲಿ ನನಗೆ ಯಾವುದು ಉತ್ತಮವೋ ಅದು ನನಗೆ ಸಿಕ್ಕೇ ಸಿಗತ್ತೆ, ನನಗೆ ಯಾವುದು ಉತ್ತಮ ಅಲ್ವೋ ಅದನ್ನು ಗುರುವೇ ರಿಜೆಕ್ಟ್ ಮಾಡ್ತಾರೆ ಅಂತೇಳಿ ಪರಿಪೂರ್ಣವಾಗಿ ಅವರಲ್ಲಿ ಶರಣಾದ ಮರುಕ್ಷಣದಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವು ಸಿಗ್ತಾ ಹೋಗುತ್ತೆ. ನಿಮ್ಮನ್ನು ನಿಮಗೆ ಅರ್ಥ ಮಾಡಿಸ್ತಾರೆ ಗುರು. ಮೊದಲನೇದಾಗಿ ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಈಗಾಗಲೇ ನೀವು ಈ ಎನರ್ಜಿಗೆ ಕನೆಕ್ಟ್ ಆಗಿದ್ದಾರೆ, ನಿಮ್ಮನ್ನು ನಿಮಗೆ ಅರ್ಥ ಮಾಡಿಸಿದ್ದಾರೆ, ಹಾಗೆ ಪ್ರಕೃತಿಯ ಜೊತೆ ಕನೆಕ್ಟ್ ಮಾಡಿಸಿದ್ದಾರೆ. ಹಾಗಾಗಿ ಕೆಲವು ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳಲ್ಲಾಗಿರ್ಬೋದು ನಿಮಗೆ ಪ್ರೀತಿ ವ್ಯಕ್ತವಾಗ್ತಾ ಇದೆ. ಸಾಕ್ತಾ ಇದ್ದೀರಾ, ತರ್ತಾ ಇದ್ದೀರಾ, ಇಲ್ಲ ಹೂ ಗಿಡಗಳನ್ನು ನೋಡ್ತಾ ಇದ್ದೀರಾ, ಆನಂದಿಸ್ತಾ ಇದ್ದೀರಾ. ಹರಿಯುವ ನೀರಿನಲ್ಲಿ ಈಗ ನಿಮಗೆ ಏನೋ ಒಂದು ರೀತಿಯ ಸೌಂದರ್ಯ ಕಾಣ್ತಾ ಇದೆ. ನಿಮಗೆ ಅದನ್ನು ನೋಡಿದಾಗೆಲ್ಲ ಹೀಲಿಂಗ್ ಆದ ಅನುಭವ ಬರ್ತಾ ಇದೆ. ಆ ಮಣ್ಣನ್ನು ನೋಡಿದಾಗಿರ್ಬೋದು, ನಡೆದಾಡ್ದಾಗಿರ್ಬೋದು, ಅದ್ರ ಮೇಲೆ ಮರಗಿಡಗಳನ್ನು ಗಾಳಿ ಬೀಸೋದಾಗಿರ್ಬೋದು, ಇವೆಲ್ಲದರಲ್ಲಿ ನಿಮಗೆ ಒಂದು ಅದ್ಭುತ ಫೀಲಿಂಗ್ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಮನಸ್ಸು ಶಾಂತವಾಗ್ತಾ ಇದೆ, ಹಿಡಿತಕ್ಕೆ ಬರ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ಯಾವುದೇ ರೀತಿ ಒಂದು ಟಾಕ್ಸಿಕ್ ಎನರ್ಜಿ ನಿಮಗೆ ಕನೆಕ್ಟ್ ಆಗೋದಿಲ್ಲ. ಹಾಗೆ ನಿಮ್ಮ ದೇಹದಲ್ಲಿರುವ ಒಂದು ಕೆಲವೊಂದು ಸಾರಿ ನಕಾರಾತ್ಮಕ ಊರ್ಜೆಗಳಾಗಿರ್ಬೋದು, ಕೆಲವು ಅನಾರೋಗ್ಯದ ಒಂದು ವ್ಯತ್ಯಾಸಗಳಾಗಿರ್ಬೋದು, ಅವು ಕೂಡ ಟಾಕ್ಸಿಕ್ ಎನರ್ಜಿ ಥರ ಇಲ್ಲಿ ನಿಮ್ಮಿಂದ ಹೊರ ಹೋಗ್ತಾ ಇದ್ದಾವೆ. ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತಾ ಇದೆ. ಪ್ರಕೃತಿಯ ಜೊತೆ ನೀವು ಎಷ್ಟು ಕನೆಕ್ಟ್ ಆಗ್ತಾ ಇದ್ರೋ, ಬಾಬಾ ಮಾಡಿಸ್ತಾ ಇದ್ರೋ, ನೀವು ನಂಬಿದ ದೈವಶಕ್ತಿಗಳು ನಿಮ್ಮನ್ನು ಒಂದು ಒಳ್ಳೆಯದರ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾವೋ ಅಷ್ಟೇ ನಿಮ್ಮ ಒಂದು ಜೀವನದಲ್ಲಿ ಸುಧಾರಣೆ, ನಿಮ್ಮ ಮನದಲ್ಲಿ ಬದಲಾವಣೆ, ಹಾಗೆ ದೇಹದಲ್ಲೂ ಕೂಡ ಈ ಸಮಯದಲ್ಲಿ ಬಲವಾದ ಬದಲಾವಣೆ ಆಗ್ತಾ ಇದೆ. ಗುರುವಿನ ಮೂಲಕ ನಿಮ್ಮ ಜೀವನ ಶುರುವಾಗದೇ ಇದ್ದರೂ ಗುರುವು ನಿಮಗೆ ಮಧ್ಯದಲ್ಲಿ ಸಿಕ್ಕಿದ್ದಾರೆ. ಅದರ ಮೂಲಕ, ಅವರ ಮೂಲಕ ಪರಿವರ್ತನೆಗೊಂಡು ನಿಮ್ಮ ಜೀವನದಲ್ಲಿ ನೀವು ಕೆಲವೊಂದು ಗುರಿಯನ್ನು ಸಾಧನೆ ಮಾಡ್ತಾ ಇದ್ದೀರಾ, ಕೆಲವೊಂದು ವಿಚಾರಗಳಲ್ಲಿ ಸ್ಪಷ್ಟತೆಯನ್ನು ಕಂಡುಕೊಂಡಿದ್ದೀರಾ, ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಅದು ಕರ್ಮದ ಬಗ್ಗೆ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ಕೊಟ್ಟು ತೆಗೆದುಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ಸೇವೆ, ದಾನ, ಧರ್ಮ ಇದೆಲ್ಲದರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ, ಆಧ್ಯಾತ್ಮಿಕ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಅಂದರೆ ಇವೆಲ್ಲವೂ ಗುರುವು ನಿಮ್ಮ ಜೀವನದಲ್ಲಿ ಪ್ರವೇಶ ಆಗಿದ ಮೇಲೆ ನಿಮಗೆ ಸಿಕ್ಕಿದೆ ಅಲ್ಲ, ನಿಮ್ಮನ್ನು ಗುರು ಆಯ್ಕೆ ಮಾಡಿಕೊಂಡು ಅವರ ಜೀವನಕ್ಕೆ ನಿಮ್ಮನ್ನು ತಗೊಂಡ ಮೇಲೆ ನಿಮಗೆ ಸಿಕ್ಕಿದ ಅನುಭವವಾಗಿದೆ. ಹಾಗಾಗಿ ಇಲ್ಲಿ ನೀವು ಯಾವುದೋ ಒಂದು ಜನ್ಮದಲ್ಲಿ ಯಾರಿಗೋ ಮಾಡಿದ ಒಂದು ಸೇವೆ ಈ ರೀತಿಯಾಗಿ ಗುರುವಿನ ದಯೆ, ಕರುಣೆ, ಪ್ರೇಮಕ್ಕೆ ನೀವು ಪಾತ್ರರಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಎನರ್ಜಿ ಕನೆಕ್ಟ್ ಆಗ್ತದೆ. ಹಾಗಾಗಿ ಇದೇ ಜನ್ಮದಲ್ಲೇ ನಿಮ್ಮ ಭಾಗ್ಯದಲ್ಲಿ ಇಲ್ಲದನ್ನು, ಅಂದರೆ ನಿಮ್ಮ ಭಾಗ್ಯದಲ್ಲಿ ಅದು ಇತ್ತು, ಆದರೆ ಅದನ್ನು ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಕೆಲವೊಂದು ಬ್ಲಾಕೇಜ್ಗಳಾಗಿರ್ಬೋದು, ಅಹಂಕಾರ ಆಗಿರ್ಬೋದು, ಅಹಂ ಆಗಿರ್ಬೋದು, ಎಲ್ಲ ಒಂದು ರೀತಿಲಿ ಅವೆಲ್ಲವೂ ನಿಮ್ಮ ಜೀವನದಲ್ಲಿ ಅಡೆತಡೆ ತಂದಿದ್ವು ಆ ಭಾಗ್ಯದಲ್ಲಿರೋದನ್ನು ಪಡ್ಕೊಳ್ಳೋಕ್ಕೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಕೆಲವು ಕಷ್ಟ, ದುಃಖ, ಸಮಸ್ಯೆ, ನಿಂದನೆ, ಜೀವನದ ಜೊತೆ ಸಂಘರ್ಷ ಎಲ್ಲವನ್ನ ಕೊಟ್ಟು, ಅಂದರೆ ಬೆಂಕಿಯಲ್ಲಿ ಹಾಕಿ ಸುಟ್ಟ ಮೇಲೆ ಬಂಗಾರ ತನ್ನ ತನವನ್ನು ಇನ್ನೂ ಹೊಳಪುಗೊಳಿಸ್ಕೊಳ್ಳುತ್ತೆ ಅಂತಾರಲ್ಲ, ಆ ರೀತಿ ನಿಮ್ಮನ್ನು ಶುದ್ಧವಾಗಿಸ್ತಾ ಇದ್ದಾರೆ. ಶುದ್ಧೀಕರಣ ನಡೀತಾ ಇದೆ, ಕ್ಲೈನ್ಸಿಂಗ್ ಕ್ರಿಯೆ ನಡೀತಾ ಇದೆ, ಗುರುವಿನ ಮೂಲಕ ನಡೀತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಈಗ ನಿಮಗೆ ಅದ್ಭುತ ಪರಿವರ್ತನೆ ಸಿಗ್ತದೆ. ಅದರ ಆಧಾರದ ಮೇಲೆ ಹೊಸದೊಂದು ದಿಕ್ಕಿಗೆ ನಿಮ್ಮ ಜೀವನ ಹೋಗುತ್ತೆ. ಅದರ ಆಧಾರದ ಮೇಲೆ ಕೆಲವೊಂದು ಸತ್ಯ ಘಟನೆಗಳು ನಿಮಗೆ ತಿಳಿಯೋದ್ರ ಜೊತೆಗೆ ನೀವು ಒಬ್ಬ ಮನುಷ್ಯ ಎದುರಿಗೆ ನಿಂತರೆ ಕೆಲವು ಪರಿಸ್ಥಿತಿಗಳನ್ನು ಆಧಾರವಾಗಿ ಇಟ್ಕೊಂಡೆ ನೀವು ಮುಂದೆ ಏನಾಗಬಹುದು ಅಂತ ಹೇಳಿ ಕೆಲವೊಂದು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಮಲ್ಲಿ ನೀವು ದೈವಿಕ ಶಕ್ತಿಗಳನ್ನು ಕನೆಕ್ಟ್ ಮಾಡ್ಕೊಳ್ತಾ ಇದ್ದೀರಾ, ಸೆಳೆದುಕೊಳ್ತಾ ಇದ್ದೀರಾ. ಅದರಿಂದನೇ ನೀವು ಈ ರೀತಿ ಒಂದು ಶಕ್ತಿಯುತವಾದ ಎನರ್ಜಿ ಆಗಿದ್ದೀರಾ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇವತ್ತಿನ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ, ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದ್ದರೆ ಖಂಡಿತವಾಗಿಯೂ ಗುರುವಿಗೆ ಒಂದು ನಮನ ಸಲ್ಲಿಸುವ ಮೂಲಕ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.